ನ ನಮ್ಮೂರಿನಿಂದ ನಮಗೆಲ್ಲ ಜಾ ಆದಷ್ಟು ಜಾಸ್ತಿ ಸುತ್ತಮುತ್ತ ಹಳ್ಳಿಗಳಿಗೂ ನಮಗೂ ಎಲ್ಲ ಜಾಸ್ತಿ ಸಹಕಾರ ಮಾಡ್ತಾ ಇದ್ದಾರೆ ಚಂದ್ರಪ್ಪನವರು ಐದು ವರ್ಷದಿಂದ ಓಂ ಶಕ್ತಿ ಬಸ್ಗಳು ಇನ್ನೂ ಬೇರೆ ಬೇರೆ ಅದೇ ಅಂತಲ್ಲ ಬೇರೆ ಬೇರೆ ಇದಕ್ಕೆಲ್ಲ ಸ್ಪಂದನೆ ಮಾಡ್ತಾ ಇದ್ದಾರೆ ನಮಗೆ ಅವ್ರಿಗೆ ಭಗವಂತ ಓಂ ಶಕ್ತಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಬೇಡ್ಕೊಡುತ್ತೆ ಪ್ರತಿ ವರ್ಷ ಈ ಊರಿಂದ ಎರಡು ಬಸ್ಸುಗಳನ್ನ ಚಂದ್ರಪ್ಪನವ್ರು ಇದ್ದಾರೆ ಇದೇ ರೀತಿಯಾಗಿ ಇನ್ನ ಅಭಿವೃದ್ಧಿ ಹೊಂದಬೇಕು ಭಕ್ತಾದಿಗಳನ್ನ ಜಾಸ್ತಿ ಜಾಸ್ತಿ ಜನ ಮಾಲೆ ಹಾಕ್ಕೊಂಡು ದೇವರ ದರ್ಶನಕ್ಕೆ ಹೋಗಿ ಸುಖವಾಗಿ ಬರಬೇಕು ಆದರೆ ಕರೋನಾ ಅನ್ನೋ ಒಂದು ಭೀತಿ ಇದೆ ಎಲ್ಲರೂ ಮಾಸ್ಕ್ಗಳು ಹಾಕ್ಕೊಳ್ಳಿ ಹುಷಾರಾಗಿರಿ ಎಚ್ಚರಿಕೆಯಾಗಿರಿ ಆರೋಗ್ಯವಂತರಾಗಿ ಜ್ಞಾನವಂತರಾಗಿ ನಿಮ್ಮ ಕೋರಿಕೆಗಳು ನೀಡೇರಿಸ್ಕೊಂಡು ನಮ್ಮ ಮುಖಂಡರು ಇವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಎಲ್ಲ ಹರಿಸ್ಕೊಂಡು ವಾಪಸ್ ಬರಬೇಕು ಅಂತ ಅದೇ ರೀತಿ ಈ ಗ್ರಾಮದಲ್ಲಿ ಉಪಾಧ್ಯಕ್ಷರು ಚಂದ್ರಪ್ಪನವರು ಉಪಾಧ್ಯಕ್ಷ ಆದವನಿಂದ ಗ್ರಾಮದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ನೀರಿನ ಸಮಸ್ಯೆ ರಸ್ತೆಗಳು ಮತ್ತು ನೈರ್ಮಲ್ಯದ ಬಗ್ಗೆ ಕರೋನಾದ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟು ಈ ಗ್ರಾಮ ಮತ್ತು ಈ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಕೂಡ ಒಂದು ರೀತಿ ಅವೇರ್ನೆಸ್ ತಂದು ಜನಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್ವಮಂಗಳ ಮಾಂಗಲ್ಯೆ ಮಾಂಗಲ್ಯ ಶಿವೇ ಸರ್ವಾರ್ಥದಾದಿಕೆ ಶರಣೇ ತ್ರಂಬಕೆ ದೇವಿ ನಾರಾಯಿಣಿ ನಮೋಸುದೇ ಕಾತ್ಯಾಯಿನಾಯಿ ವಿದ್ಮಹೆ ಕನ್ಯಾಕುಮಾರಿ ದೀಮಹೆ ತನ್ನೋ ದುರ್ಗಿ ಪ್ರಚೋದಯಾತ್ ಈ ದಿವಸ ಓಂ ಶಕ್ತಿ ನಮ್ಮ ಗ್ರಾಮದಲ್ಲಿ ವರ್ಷ ವರ್ಷನೂ ಮಾಲೆಯೆಲ್ಲ ಹಾಕಿ ಓಂ ಶಕ್ತಿ ಯಾತ್ರೆಗೆ ಇವತ್ತು ಹೋಗ್ತಾಯಿದ್ದಾರೆ ಆದ್ದರಿಂದ ಅವ್ರ ಕುಟುಂಬಕ್ಕೆ ಆಯುಷು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಧನಧಾನ್ಯ ಅಷ್ಟೈಶ್ವರ್ಯನ ಅನುಗ್ರಹ ಆಗಲಿ ಹಾಗೆ ಅವರು ದೀರ್ಘ ಸುಮಂಗಲ್ಯವಾಗಿರಲಿ ಅಂತೇಳಿ ಮಹಾಕಾಳಿ ಮಹಾಲಕ್ಷ್ಮಿಯಾದ ಸ್ವರೂಪಿಣಿಯಾದಂತಹ ಓಂ ಶಕ್ತಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ ಅದರಿಂದ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಗ್ರಾಮಸ್ಥರಿಗೂ ಒಳ್ಳೆಯದನ್ನಾಗಲಿ ಎಲ್ಲರಿಗೂ ಸಣ್ಣಗಳನ್ನಾಗಲಿ ಅಂತೇಳಿ ದಿವಸ ಪ್ರಾರ್ಥನೆ ಮಾಡಿದ್ದರು ಎಲ್ಲರೂ ಸುಭಿಕ್ಷವಾಗಿ ಐದನೇ ವರ್ಷದ ಈ ಒಂದು ಕಾರ್ಯಕ್ರಮಕ್ಕೆ ಚಂದ್ರಪ್ಪನವ್ರ ನೇತೃತ್ವ ವಹಿಸಿಕೊಂಡು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಚಂದ್ರಪ್ಪನವರು ಇವತ್ತು ಪುತ್ತನೂರು ಹಾಗೂ ಸುತ್ತಮುತ್ತಲು ಗ್ರಾಮಗಳಿಂದ ಓಂ ಶಕ್ತಿ ದೇ ದೇವಸ್ಥಾನಕ್ಕೆ ಮಹಿಳೆಯರೆಲ್ಲ ಹೋಗ್ತಾ ಇದ್ದಾರೆ ಅವರಿಗೆಲ್ಲ ಈ ಸಂದರ್ಭದಲ್ಲಿ ದೇವರು ಒಳ್ಳೆಯ ಒಂದು ಆಶೀರ್ವಾದ ಮಾಡಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಿಮಗೆಲ್ರಿಗೂ ಸಹ ನಾವು ವಂದಿಸ್ತಾ ಇದ್ದೀವಿ ಎಲ್ಲ ಮಹಿಳೆಯರಿಗೂ ಓಂ ಶಕ್ತಿ ಮಾಲೆ ಹಾಕಿ ಎಲ್ಲರೂ ದೈವ ಭಕ್ತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಹಾಗೂ ನಿಮ್ಮಗಳ ಶ್ರೇಯಸ್ಗಾಗಿ ಭಾವದಿಂದ ದೇವರನ್ನು ಧ್ಯಾನ ಮಾಡಿಕೊಂಡು ಎಲ್ಲ ಒಳ್ಳೆಯದಾಗಲಿ ಹೇಳಿಬಿಟ್ಟು ನೀವೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಸುಖಕರವಾಗಿ ಪುನಃ ಸ್ವಸ್ಥಾನಕ್ಕೆ ಸೇರ್ತೀರ ಅಂತ ಹೇಳಿಬಿಟ್ಟು ನಾನು ಆಶಿಸ್ತಾ ನಿಮಗೆಲ್ಲ ಆ ದೇವಿ ಒಳ್ಳೇದು ಮಾಡಲಿ ಹೇಳಿಬಿಟ್ಟು ಪ್ರಾರ್ಥನೆ ಮಾಡ್ತೀನಿ ಓಂ ಶಕ್ತಿ ಪರಾಕ್ಷಕ್ತಿ ಓಂ ಶಕ್ತಿ ದೇವರಿಗೆ ಸ್ಮರಿಸುತ್ತಾ ಓಂ ಶಕ್ತಿ ದೇವರಿಗೆ ಸ್ಮರಿಸ್ತಾ ಏನು ಈ ದಿನ ನಮ್ಮ ಗ್ರಾಮದಲ್ಲಿ ಎಲ್ಲ ಪಕ್ಷಾತೀತವಾಗಿ ಮಾಲೆಧಾರೆ ಹಾಕ್ಕೊಂಡಿದ್ದಾರೆ ಇಲ್ಲಿ ಯಾವುದೇ ಥರ ಪಕ್ಷ ಇಲ್ಲ ಪ್ರತಿ ವರ್ಷದಂತೆ ಈ ವರ್ಷವೂ ನಾನು ಸಹ ಐದನೇ ಐದನೇ ವರ್ಷ ನನ್ನ ಸ್ವಂತ ದುಡಿಮೆ ನನ್ನ ಕುಟುಂಬದ ದುಡಿಮೆ ನಮ್ಮ ಅಣ್ಣನೂ ಸೇರ್ತಾರೆ ಕುಟುಂಬದ ದುಡಿಮೆಯಿಂದ ನಾನು ಸ್ವಂತ ಖರ್ಚಲ್ಲಿ ಬಸ್ ಕಳಿಸ್ತಾ ಇದ್ದೀನಿ ಇಲ್ಲಿ ಯಾವುದೇ ಥರ ರಾಜಕೀಯ ಇಲ್ಲ ಎಲ್ರಿಗೂ ಒಳ್ಳೇದಾಗಬೇಕು ಗ್ರಾಮದಕ್ಕೂ ಒಳ್ಳೆಯದಾಗಬೇಕು ನಮಗೂ ಒಳ್ಳೇದಾಗಬೇಕು ಅಂತ ಇದು ನನ್ನ ನನ್ನ ಓದ್ಸಲ ಈಗ ಚುನಾವಣೆಯಲ್ಲಿ ಗೆಲ್ಸಿದ್ದಾರೆ ಅದಕ್ಕೆ ಏನಾದರೂ ನನ್ನದು ಒಂದು ಚಿಕ್ಕ ಕಾಣಿಕೆ ಇರಬೇಕು ನನ್ನ ಏನಾದರೂ ಒಂದು ಕೊಡುಗೆ ಇರಬೇಕು ಅಂತ ನಾನು ಒಂದು ಸಣ್ಣ ಕೊಡುಗೆಗೆ ಪ್ರತಿ ವರ್ಷದಂತ ಈ ವರ್ಷನೂ ಬಸ್ ಕಳಿಸ್ತಾ ಇದ್ದೀನಿ ನಮಗೂ ಒಳ್ಳೇದಾಗತ್ತೆ ದೇವರಿಗೂ ಒಂದು ಸೇವೆ ಮಾಡ್ದಂಗೆ ಆಗತ್ತೆ ಊರಿನ ಗ್ರಾಮಸ್ಥರಿಗೂ ಒಂದು ಸೇವೆ ಮಾಡ್ದಂಗೆ ಆಗತ್ತೆ ಅಂತ ನಾನು ಪಕ್ಷಾತೀತವಾಗಿ ಇಲ್ಲಿ ಯಾವುದೇ ಪಕ್ಷ ಇಲ್ದಿರೋ ನನ್ನ ಗ್ರಾಮಸ್ಥರ ಹಿರಿಯರನ್ನ ಕರ್ಕೊಂಡು ಹುಡುಗರನ್ನೆಲ್ಲ ಕರ್ಕೊಂಡು ನಾನು ಈ ಕಾರ್ಯವನ್ನು ಪ್ರತಿ ವರ್ಷ ಈ ವರ್ಷನ ಮಾಡ್ತಾ ಇದ್ದೀನಿ ಕೊರೋನಾ ಇರೋದರಿಂದ ಎಲ್ಲರೂ ಮುಂಜಾಗ್ರತೆ ಮಾಸ್ಕ್ ಹಾಕ್ಕೊಂಡು ನಿಮ್ಗೆಲ್ಲ ಒಳ್ಳೇದಾಗಬೇಕು ಇನ್ನು ಮುಂದೆ ನಮ್ಮ ಗ್ರಾಮದಲ್ಲಿ ಯಾವುದೇ ಅಶಾಂತಿ ಆಗದಿರ ಊರಲ್ಲಿ ಸುಖಕರವಾಗಿರಬೇಕು ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ ಓಂ ಶಕ್ತಿ ದೇವರಿಗೆ ಒಂದು ನಮಸ್ಕಾರ ಇಲ್ಲಿ ಊರಿನ ಪ್ರಮುಖ ಕಾರ್ಯಗಳಲ್ಲಿ ನಮ್ಮ ಚ ಚಂದ್ರಪ್ಪನವರು ಮತ್ತು ಉಪಾಧ್ಯಕ್ಷರಾದಂಥ ಚಂದ್ರಪ್ಪ ಮತ್ತು ಚೋಡಪ್ಪನವರು ಅಧ್ಯಕ್ಷರು ಅವರ ಘನ ಅಧ್ಯಕ್ಷತೆಯಲ್ಲಿ ಊರಿನ ಒಂದು ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಬಹಳ ಮುಖ್ಯವಾಗಿ ಕಾಪಾಡಿಕೊಂಡು ಬರ್ತಾ ಇದ್ದಾರೆ ಅದರ ಜೊತೆಗೆ ದೇವರ ಕೆಲಸಗಳು ಸಹ ಪೂರ್ತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ನಮಗೆ ಬಹಳ ಸಂತೋಷ ಆಗುತ್ತೆ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ